Hello, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಅಕ್ಕ ಮನೆಗೆ ಬಂದಿದ್ದೀವಿ. ಅಮ್ಮ ಮನೆಯಿಂದ ಅಕ್ಕ ಮನೆಗೆ ಬಂದಿದ್ದೀನಿ.
ಮಮ್ಮಿ ಹೋಗ್ಬಾರ್ದ ಸಿಕ್ಕಾಕೊಂಡ್ಬಿಟ್ಟೈತೆ.
ಇವತ್ತು ಕಾರ್ತಿಕ್ ಸೋಮವಾರ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ರೆಡಿಯಾಗಿ ನಿಂತಿದ್ದೀವಿ.
ಕೊಡು.
ನಮ್ಮ ಭಾವ ಕಾರ್ ತಗೊಬರಕ್ಕೆ ಹೋಗಿದ್ದಾರೆ. ಅವ್ರು ತಗೊಬಂದಾದ್ಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಅರ್ಕೇಶ್ವರ ಶಿವನ ದೇವಸ್ಥಾನ.
ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ?
ಸೋಮವಾರ ನಮ್ಮ ಮನೆ ದೇವ್ರು ನಂಜನಗೂಡು, ಅದಕ್ಕೆ ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು ನಾವು ಇಲ್ಲೇ ಹೋಗ್ತೀವಿ ಸೋಮವಾರ ಸೋಮವಾರ.
ಹಂಗೆ ಅದಕ್ಕೆ ನಾನು ಬಂದಿದ್ದೀನಲ್ಲ, ಅದಕ್ಕೆ ಜೊತೆ ನಾನು ಹೋಗ್ತಾ ಇದ್ದೀನಿ.
ಹಾಯ್ ಮಾಡಪ್ಪ.
ತೀಟೆ ಸುಬ್ಬ.
ಹಾಯ್.
ಪಾಪ ಇದು ಅವನೇ ಫ್ರೆಂಡ್ಸ್.
ಅದು ಸರ್, ಇದೇನಿದು?
ಪೂಜೆ ಸಾಮಾನು, ಪೂಜೆ ಸಾಮಾನು.
ಪೂಜೆ ಸಾಮಾನು.
ಹಿಂಗೆಲ್ಲ ಮಾಡ್ತಾರ ಪೂಜೆ ಸಾಮಾನ್ನ? ನೀಟಾಗಿ ಹಿಡ್ಕೋಬೇಕು.
ಎಲ್ಗ್ ಹೋಗ್ತಾ ಇದ್ದೀರಾ?
ನಾವು ಮಂಡ್ಯಕ್ಕೆ.
ಮಂಡ್ಯಕ್ಕೆ. ಇದ್ಯಾವ ಊರು?
ಇದು ನಮ್ಮೂರು.
ಹೌದಾ? ನಿಮ್ಮೂರ ಹೆಸ್ರೇನು?
ಇದು ಮಂಡ್ಯ.
ಹಾ, ನಿಮ್ಮೂರ ಹೆಸ್ರೇನು? ನಿಮ್ಮೂರ ಹೆಸ್ರು ಮಂಡ್ಯ.
ಮಂಡ್ಯ.
ಮತ್ತೆ ಇವಾಗ ಎಲ್ಗ್ ಹೋಗ್ತಾ ಇದೀವಿ?
ವಾ ವಾ ವಾ.
ದೇವಸ್ಥಾನ.
ಇವಾಗ ಎಲ್ಗ್ ಹೋಗ್ತಾ ಇದೀವಿ?
ದೇವಸ್ಥಾನ.
ದೇವಸ್ಥಾನ. ಇವನ್ನ ಬಿಟ್ಬಿಟ್ಟು ಹೋಯ್ತಾ ಇದೀವಿ ಇವಾಗ.
ಅದು ಎಲ್ಲ
ಇದು ಅವನ ಕಲರ್ ಹೊಂಟೋದ.
ವಾ
ಅಪ್ಪ ಬಾಳೆ ಪೀಟಿ ಮಾಡೆ ಬೈ ಕೆಳಗಡೆ ಕುತ್ಕೋ ಬಾ, ಈ ಕಡೆ ಚೆನ್ನಾಗೈತೆ. ಎದೋ ಏಯ್ ಎದೋ ಇವನ್ ತೀಟೆ ತುಪ್ಪ.
ನೀನು
ನಾನು ನಾನು ತೆಗಿ ತೆಗಿಯಲ್ಲ. ವಾ
ಗದ್ರು ಇವಾಗ ಇಬ್ರಿಗೂ ಮುಚ್ಚಿ ಮಡಗು ಅಂತ ಹೇಳೋದ್ನ ಕಿತ್ತಾಡ ಇದಲ್ಲ, ಈ ತರದಿಲ್ವಾ?
ಹೊಡಿತಾರೆ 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 ಅದು.
ಅಮ್ಮಕ್ಕ ನಾನು ಕಾಣ್ತಲ್ಲ.
ಕೆಳಗೆ ನಿಲ್ಕೊ ಮಗನೇ. ಅದೇ ತರಾನೇ ಅದು.
ಸೇಮು. ಹಾ,
ಇದೇನೆ ತಗೊಂಡೋಗೋದಲ್ಲ ಅಲ್ಲ, ಹಿಡ್ಸುತ್ತಾ ಅಂತ.
ನಾವಿವಾಗ ಗಂದಿಗೆ ಅಂಗಡಿಗೆ ಬಂದಿದ್ದೀವಿ. ಪೂಜೆ ಸಾಮಾನು ತಗೋಬೇಕಾಗಿತ್ತು. ಹಂಗೆ ಕಾರ್ತಿಕ್ ಸೋಮವಾರ ಅಲ್ವಾ, ಮುನ್ನೂರ ಅರವತ್ತೈದು ಬತ್ತಿ ಇರೋ ದೀಪ ಹಚ್ಚಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಅದಕ್ಕೆ ತಗೊಳ್ಳೋಣ ಅಂತ ಬಂದಿದ್ದೀವಿ.
ಹಾ, ಇನ್ನೊಂದ್ ಗನ್ಕಡಿ ಕರ್ಪೂರ ಕೊಡಿ, ಇನ್ನೊಂದ್ ಕರ್ಪೂರ ಕೊಡಿ, ಕರ್ಪೂರ ಕೊಡಿ ಇನ್ನೊಂದು.
ಮಮ್ಮಿ ಮಮ್ಮಿ
ಅಲ್ಲಿ ಇದಾಗ್ತಾರೆ.
ಕರ್ಪೂರ ಇದೆ.
ಹಾ, ಅಷ್ಟೇ. ಅಲ್ಲಿಗೆ ಹೋಯ್ತಿದೀವಿ ಪಾಪ.
ಹಾ.
ಎಲ್ಲ ಬಿಟ್ರೆ ಆರಾಮಾಗಿ ಗಾಡಿಗಳು ನಿಲ್ಸ್ಕೊಳಕ್. ಎಲ್ಲ ಹಂಗೆ ಮಡಗ್ ಹಾಕಿರ್ ನಾನು ಯಾರೋ ಬೆಲ್ಲ ಮಡ್ಗವ್ರೆ, ಯಾರೋ ಒಬ್ರು ಮಡ್ಗವ್ರೆ.
ಎಲ್ಲ ಮಡ್ ಅಲ್ಲೋಡಲ್ಲಿ ಎಷ್ಟು ಜನ ಮಡ್ಗವ್ರೆ ಬೆಲ್ಲ.
ಎಲ್ಲ.
ಸುಮ್ಮನೆ ವೇಸ್ಟ್ ತಾನೇ ಅದು, ಅಲ್ಲಿ ಎಲ್ಲ ಬಿಸಾಕ್ತಾರೆ.
ಪುನಿ, ದೇವ್ ಈಗ ದೇವ್ರಿಗೆ ಏನ್ ಹಾಕಿದ್ರು ವೇಸ್ಟ್ ಮಾಡ್ತಾರೆ ನೋಡು ಕಂದ.
ಎತ್ತ ಪಿಟ ಮೇಲೆ ಸುಮ್ ಕೂತ್ಕೋಬೇಕು. ಅರ್ಥ ಮಾಡ್ತೀನಿ ಈಗ ನಿನಗೆ.
ಹಿಂಗಿರ್ಬೇಕಾ? ಹಾ, ತಗೊಂಡಮ್ಮ ತಗೊಂಡಮ್ಮ, ಹಿಂಗಿರ್ಬೇಕಾ?
ನೀರು
ಏ, ದೀಪ ದೀಪ ಅಪ್ಪ ದೀಪ. ಇದು
ಹೆಂಗ್ ಕಿತ್ತೆ? ಪುನಿ ಕಿತ್ಕೊಡ್ತು.
ಟಾಟಾ.
ನೀರ್ ಕಿತ್.
ಓ, ಹಿಂದಿಂದ ತಳ್ಬಿಟ್ಟಿಯ ಕಣಲೋ.
ಕುತ್ಕೊಳ್ಳೋ. ಎಗರಿ ಎಗರಿ. ಅಲ್ಲಿ ತಗೊಂಡ ಒಂದು ಇಲ್ಲಿ ನಮ್ದು. ಮಮ್ಮಿ, ನಮ್ದೆಲ್ಲ ದೀಪ ಮಮ್ಮಿ. ಸುಳ್ಳನಾ?
ಏಯ್!
ಮಾಡ್.
ಇವನ ಹತ್ರ
ಡುಮ್. ಅಪ್ಪ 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 ಬೇಡ.
ಈ ಮರಿ ಮರಿ ಕುದುರೆಗಳು ಕುಣ್ಕೊ ಕುಣ್ಕೊ ಓಡ್ತಾವಲ್ಲ, ಹಂಗ್ ಓಡ್ತಾವನೆ. ಕೈ ಕೈ ಕೊಡ. ನನ್ ಕೈ ಬಿಟ್ಬಿಟ್ಟು ಎಲ್ಲೂ ಹೋಗಂಗಿಲ್ಲ ನೀನು.
ನೀವು ಪಕ್ಷ ಬದಲಾಯಿಸ್ತಾ.
ಆ.
ಸೈಲೆಂಟ್ ಆಗಿರ್ಬೇಕು, ನಡಿ ನಡ್ಕೊಂಬಾ.
ಎರಡು ಕೈ ಬಿಟ್ಬಿಡು.
ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಟೈಮು ಹತ್ತು ಗಂಟೆ ಆಗಿದೆ. ಹೋಗ್ತಾ ಇದೀವಿ. ಕಾರು ನಿಲ್ಸ್ಬಿಟ್ಟು, ದೂರ ನಿಲ್ಸ್ಬಿಟ್ಟು ದೇವಸ್ಥಾನದ ಹತ್ರ ಹೋಗಿದ್ದೋ, ಯಾಕಂದ್ರೆ ಪಾರ್ಕಿಂಗ್ ಜಾಗ ಇರಲಿಲ್ಲ. ಅದಕ್ಕೆ ಈಗ ಕಾರ್ ಹತ್ರ ಹೋಗ್ತಾ ಇದೀವಿ ನಡ್ಕೊಂಡು. ನೋಡಿ ಅವರು ಎಲ್ಲ ಹೋಗ್ತಾ. ಈಗ ಹೋಗಿ ಮನೆಗೆ ಹೋಗಿ ಊಟ ಮಾಡಬೇಕು. ಪ್ರಸಾದನೂ ಖಾಲಿ ಆಗಿತ್ತು. ನಾವು ಆ ಹೊರಗಡೆ ಬರೋಷ್ಟೊತ್ತರಿಗೆ ತುಂಬಾ ಜನ ಇದ್ರು ಮಾತ್ರ. ಈಗ ಕಾರ್ ಹತ್ರ ಬಂದು ಬಾಬಾ, ಕಾರ್ ಹತ್ರ ಕಾರ್ ಹತ್ರ ಕಣ್ಣೋಡ್ಸು ಬಾಬಾ. ನೋಡಿ, ಇವ್ರು ಕಾರಲ್ಲಿ ಕಣ್ಣೋಡಿಸ್ತಾರೆ ನೋಡಿ. ಕಣ್ಣೊಡಿತಾ ಇಲ್ಲ? ಹಾ, ಹೊಡಿತು. ನಮ್ ಕಾರ್ ಹೆಂಗ್ ಕಣ್ಣೊಡಿಯುತ್ತೆ ನೋಡಿ.
ನೋಡಲ್ಲ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.